ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ನಮ್ಮ ಗುಳೇದಗುಡ್ಡದಲ್ಲಿ ಇರುವಂತಹ ಶ್ರೀ ಬಸವೇಶ್ವರ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೊಂದು ವಿಶೇಷತೆ ಏನಂದರೆ, ಅಲ್ಲಿ ನಮ್ಮ ಹಿರಿಯರು ಗುಳೇದಗುಡ್ಡ ಅನ್ನೋ ಊರು ಫಸ್ಟ್ ಅಲ್ಲಿತ್ತು. ಸೊ ಅಲ್ಲಿ ಜನ ಹಿಂದೆ ವಾಸ ಮಾಡ್ತಾಯಿದ್ರು, ಅಲ್ಲಿ ಕೋಟೆಗಳಿದ್ವು, ಆಮೇಲೆ ದೇವಸ್ಥಾನಗಳಿದ್ದವು, ಪ್ರತಿಯೊಂದು ಎಲ್ಲವೂ ವ್ಯವಸ್ಥೆ ಅಲ್ಲಿ ಆಗಿನ ಕಾಲದಲ್ಲಿ ಇತ್ತು. ಬಟ್ ಅಲ್ಲಿ ಕೆಲವೊಂದು ಸಂದರ್ಭ ಮತ್ತು ಅವರ ಒಂದು ಪರಿಸ್ಥಿತಿ, ಅಲ್ಲಿ ಒಂದು ಒತ್ತಡಕ್ಕೆ ಏನೋ ಒಂದು ಮೀರಿ ಗುಳೇದಗುಡ್ಡಕ್ಕೆ ಅವರು ವಲಸೆ ಬಂದರು. ಸೊ ಹಾಗಾಗಿ ನಮ್ಮ ಒಂದು ಗುಳೇದಗುಡ್ಡಕ್ಕೆ ಈ ರೀತಿ ಒಂದು ಹೆಸರು ಬರಲು ಇದೊಂದು ಕಾರಣ ಅಂತಲೇ ಹೇಳ್ಬೋದು. ಇದನ್ನು ಎಲ್ಲ ಅಲ್ಲಿ ಕೆಲವೊಂದಿಷ್ಟು ಹಿರಿಯರು ನಮಗೆ ಇಲ್ಲಿ ಹೇಳ್ತಾರೆ ಗುಳೇದಗುಡ್ಡ ಅಂತ ಯಾಕೆ ಬಂತಂತ. ನೋಡ್ತಿರ್ಬೋದು ಇಲ್ಲಿ ಮೇಲ್ಗಡೆ ಹಾಗೆ ಗುಡ್ಡದಲ್ಲಿ ಸಣ್ಣ ಸಣ್ಣ ಒಂದು ಇವು ಸ್ಟೆಪ್ಸ್ ಇವೆ. ಸೊ ನೀವು ಹತ್ಕೊಂಡು ಹೋದರೆ ಹಾಗೆ ಒಂದೆರಡು ಮೂರು ಗುಡ್ಡ ದಾಟಿದರೆ ಬಸವೇಶ್ವರ ದೇವಸ್ಥಾನ ಬರುತ್ತೆ. ತುಂಬ ಅಂದರೆ ತುಂಬ ಕಿರಿದಾಗಿರುತ್ತೆ ಅಲ್ಲಿ ಒಂದು ಗುಡ್ಡ ಹತ್ತಬೇಕಾದ್ರೆ ಮೆಟ್ಲುಗಳು. ಹಾಗೆ ನೀವು ನೋಡ್ತಿರ್ಬೋದು ಎಷ್ಟು ಸುಂದರವಾಗಿದೆ ನಮ್ಮ ಗುಳೇದಗುಡ್ಡ, ಈಗಿನ ಗುಳೇದಗುಡ್ಡ ಅದು ಆ್ಯಕ್ಚುಲಿ ಕೆಳಗಡೆ ಎಲ್ಲ ಕಾಣ್ತಾ ಇರೋದು. ಹಾಗೆ ಮೇಲೆ ಹತ್ತ ಬಂದ್ವಿ. ಸೊ ಅಲ್ಲೇನು ಕಾಣಿಸ್ತಾ ಇದೆ ಅದು ಮೂಕೇಶ್ವರಿ ದೇವಸ್ಥಾನ ಅಂತ. ಅದು ಆ ಕಡೆಯಿಂದ ನಿನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿದ್ನಲ್ವ, ಸೊ ಹಂಗೆ ಬಂದರೆ ಅಲ್ಲಿ ಆ ದೇವಸ್ಥಾನನ ವಿಸಿಟ್ ಮಾಡ್ಬೋದು. ಸೊ ನಾವು ಈ ಕಡೆ ಇರೋದ್ರಿಂದ ಅಂದರೆ ಇಲ್ಲಿ badami ನಾಲ್ಕಾದ ಕಡೆ ಬರುತ್ತೆ ಇದು ಗುಡ್ಡ. ಅಲ್ಲಿ ಹತ್ತು ಬಂತಂದರೆ ಈ ಗುಡ್ಡನ ನೀವು ನೋಡ್ಬೋದು. ಇಲ್ಲೆಲ್ಲ ಎಲ್ಲ ನಮ್ಮ ಹಿರಿಯರು ಇದ್ದು ಇಲ್ಲಿ ಹೋಗಿದ್ದಾರೆ ಅನ್ನೋ ಒಂದು ಪುರಾವೆಗಳು ಸಾಕಷ್ಟು ಅಂದರೆ ಸಾಕಷ್ಟು ಸಿಗುತ್ತೆ. ಬಟ್ ಇವಾಗ ಅದೆಲ್ಲ ಅಲ್ಲಿ ಕೋಟೆಗಳಾಗಿರ್ಬೋದು, ಕೆಲವೊಂದು ಕಟ್ಟಡಗಳು ಅವಶೇಷಗಳು ಸೊ ಎಲ್ಲ ನಾಶವಾಗಿವೆ, ಕೆಲವೊಂದಿಷ್ಟು ಮಳೆಯಿಂದಾಗಿವೆ. ನೋಡ್ತಿರ್ಬೋದು ಎಷ್ಟು ಸುಂದರವಾದಂತಹ ನಗರ. ಇಲ್ಲಿ ನೋಡ್ತಿರ್ಬೋದು ಇಲ್ಲಿ ಒಂದು ಮಸೀದಿ ಇದೆ, ಇದು ಸಹಿತ ಪುರಾತನವಾದಂತಹ ಮಸೀದಿಯಲ್ಲಿ ಕಲ್ಲುಗಳು ನೋಡ್ತಿರ್ಬೋದು. ಇವೆಲ್ಲ ಅವಾಗಿಂದಿನಂತ ಹೇಳ್ತಾರೆ ಎಲ್ಲ ಜನಗಳಲ್ಲಿ. ಹಾಗೆ ನಾವು ಇದು ಏನು ಎಷ್ಟು ಜಾಗ ಸಹಿತ ಎಷ್ಟು ಪ್ಲೇನ್ ಆಗಿದೆ, ಯಾಕಂದರೆ ಇಲ್ಲಿ ಗುಡ್ಡ ಇದ್ದರೆ ಸೊ ಕಲ್ಲು ಬಂಡೆಗಳಿರ್ತಿದ್ವು. ನೋಡ್ತಿರ್ಬೋದು ಅಲ್ಲಿ ಎಷ್ಟು ನೀಟಾಗಿ ಕಲ್ಲುಗಳನ್ನು ಜೋಡಿಸಿರ್ಬೋದು, ಎಲ್ಲ ಕೋಟೆ ಎಷ್ಟು ಬಾರ್ಡ್ರ್ ಯಾವ ರೀತಿ ಇರುತ್ತೆ, ಸೊ ಹಾಗೆ ಅದು ಒಂದು ಆ ರೀತಿ ಪ್ರಿಪೇರ್ ಇತ್ತು. ಆಮೇಲೆ ಇಲ್ಲೆಲ್ಲ ನೋಡ್ತಿರ್ಬೋದು ಅವರು ಸ್ಟೆಪ್ಸ್, ಅವರು ಕೋಟೆಗೆ ಹೋಗೋಕ್ಕೆ ಯಾವ ರೀತಿ ಒಂದು ಅನುಕೂಲ ಮಾಡ್ಕೊಂಡಿದ್ರು ಅಂತ. ಆಮೇಲೆ ಇಲ್ಲಿ ಎಂಟ್ರೆನ್ಸ್ ನೋಡ್ತಿರ್ಬೋದು ಯಾವ ರೀತಿ ಕಲ್ಲುಗಳನ್ನು ಅಲ್ಲಿ ಜೋಡಿಸಿದ್ರು ಅಂತ ಆವಾಗ. ಅಷ್ಟು ಅಷ್ಟು ಸುಂದರವಾಗಿದೆ. ಯಾಕಂದರೆ ಇವಾಗ ಸ್ವಲ್ಪ ಮಳೆ ಆಗಿತ್ತು, ಹಾಗಾಗಿ ಎಲ್ಲಿ ನೋಡಿದರೂ ಹಚ್ಚ ಹಸಿರಿತ್ತು. ಇಲ್ಲಿ ಸಾಕಷ್ಟು ಜನ ಡೈಲಿ ಬರ್ತಿರ್ತಾರೆ. ಸೊ ಹಲವಾರು ಪ್ರವಾಸಿಗರು ಇಲ್ಲಿ ಬರ್ತಿರ್ತಾರೆ, ಶೂಟಿಂಗ್ ಆಗಿರ್ಬೋದು, ಹೀಗೆ ಇಲ್ಲಿ ಮಸ್ತ್ ಇರುತ್ತೆ. ಆಮೇಲೆ ಇದು ಏನು ಪ್ಲೇನ್ ಮತ್ತೆ ಇದು ಜಾಗ ಕಾಣಿಸ್ತಾ ಇದೆ. ಸೊ ಇಲ್ಲಿ ಎಲ್ಲ ಒಂದು ಕೋಟೆದೆಲ್ಲ ಜನಗಳೆಲ್ಲ ಇಲ್ಲೇ ವಾಸ ಆಗ್ತಿದ್ರು. ಆಮೇಲೆ ಈಗ ನಾವು ಸ್ಟ್ರೇಟ್ ಹೋಗ್ತಾ ಇದ್ದರೆ ಅಲ್ಲೇ ಶ್ರೀ ಬಸವೇಶ್ವರ ದೇವಸ್ಥಾನ ಇದೆ. ಪ್ರತಿ ವರ್ಷ ಜೂನ್ ಮಂತಲ್ಲಿ ಅಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅಂದರೆ ನಾಡಿನಲ್ಲಿ ಚೆನ್ನಾಗಿ ಮಳೆ ಬೆಳೆ ಎಲ್ಲರೂ ಚೆನ್ನಾಗಿರಲಿ ಅಂತ ಅಲ್ಲಿ ಒಂದು ದೇವರಲ್ಲಿ ಪ್ರಾರ್ಥನೆಗೋಸ್ಕರ ಅನ್ನ ಸಂತರ್ಪಣೆಯನ್ನು ಏರ್ಪಡೆ ಮಾಡಿರ್ತಾರೆ. ಸೊ ಸಾಕಷ್ಟು ಜನ ಕೆಳಗದಿಂದ ಗುಳೇದಗುಡ್ಡ ಕೆಳಗಡೆಯಿಂದ ಸೊ ಬೆಟ್ಟ ಹತ್ತಿ ಇಲ್ಲಿ ಬಂದು ಬಸವಣ್ಣಂಗೆ ನಮಸ್ಕಾರ ಮಾಡಿ ಅಲ್ಲಿಂದ ಪ್ರಸಾದ ಸೇವನೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ನೋಡ್ತಿರ್ಬೋದು, ಇದು ಬಸವೇಶ್ವರ ದೇವಸ್ಥಾನದ ಎಂಟ್ರೆನ್ಸ್. ಬಟ್ ಅವಾಗ ಗುಳೇದಗುಡ್ಡದ ಅಲ್ಲಿನೂ ಇನ್ನೊಂದು ಕೋಟೆ ಇರ್ಬೋದು. ಇದೆಲ್ಲ ಸಿದ್ಧತೆ ಎಲ್ಲ ಅಡಿಗೆ ಎಲ್ಲ ಅಡಿಗೆ ಈ ರೀತಿ ಇಷ್ಟಕ್ಕೊಂದೆಲ್ಲ ಅಂದರೆ ಕೆಳಗಡೆಯಿಂದನೇ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ತರಕಾರಿ ಆಗಿರ್ಬೋದು, ಆಮೇಲೆ ಪ್ರತಿಯೊಂದು ವಸ್ತು ನೀರಾಗಿರ್ಬೋದು ಎಲ್ಲ ಕೆಳಗಡೆನೇ ತಂದಿರ್ತಾರೆ. ಹಿಂದೆ ನಾವಿದ್ದಂಥ ಗುಳೇದಗುಡ್ಡ ಇಲ್ಲಿ ಕೆರೆ ಇತ್ತಂತೆ. ಸೊ ಇವಾಗೆಲ್ಲ ದೊಡ್ಡ ನಗರ ಆಗಿ ನಗರ ಆಗಿ ನಮ್ಮದು ಅಷ್ಟು ಬೆಳೆದ್ಬಿಟ್ಟಿದೆ. ಸೊ ನೋಡ್ತಿರ್ಬೋದು ಎಷ್ಟೊಂದು ಜನ ಇಲ್ಲಿ ಬರ್ತಾರೆ. ಇದೇ ಬಸವೇಶ್ವರ ದೇವಸ್ಥಾನ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಪುರಾತನವಾದಂತಹ ವಿಗ್ರಹ. ಇದು ಆ್ಯಕ್ಚುಲಿ ಸಾಕಷ್ಟು ಜನ ಬಂದು ಇಲ್ಲಿ ದರ್ಶನವನ್ನು ಪಡೆಯುತ್ತಾರೆ. ಅಂದರೆ ನಮ್ಮ ಗುಳೇದಗುಡ್ಡದಲ್ಲಿ ಮೇನ್ ಇದು ಒಂದು ಫಸ್ಟನೇ ಇರ್ಬೋದು, ಆ್ಯಕ್ಚುಲಿ ಹೇಳೋಕ್ಕಾಗೋದಿಲ್ಲ. ಅದೇನು ನೋಡ್ತಾ ಇದ್ದೀರಲ್ಲ, ಎಷ್ಟು ಸುಂದರವಾಗಿದೆ. ಇವಾಗ ಇಲ್ಲಿ ಸ ಹಲವಾರು ಈಗ ನಮ್ಮ ಹುಡುಗರು ಕ್ರಿಕೆಟ್ ಆಡ್ತಾರೆ, ಅವ್ರಿಗೆ ಆಮೇಲೆ ಇಲ್ಲಿ ಎಲ್ಲ ಎಂಜಾಯ್ಮೆಂಟ್ ಮಾಡ್ತಾರೆ ಬಂದು ಕೇಟ. ಅಂದರೆ ಅಷ್ಟು ಚೆನ್ನಾಗಿದೆ ಪ್ಲೇಸ್, ಎಲ್ಲ ಪ್ಲೇನ್ ಇದೆ. ಇಲ್ಲಿ ಕೆಲವೊಂದಿಷ್ಟು ಕಟ್ಟಡಗಳು ಇವೆ, ಅವಾಗೆಲ್ಲ ಮನೆಗಳು ಎಲ್ಲ ಇದ್ದವು, ಕೋಟೆ ಎಲ್ಲ ಇದ್ದವು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಪ್ಲೇನ್. ಅಂದರೆ ಗುಡ್ಡನ ಅಷ್ಟು ನೀಟಾಗಿ ಅವರು ಆವಾಗಿನ ಒಂದು ರಾಜರ ಕಾಲದಲ್ಲಿ ಎಲ್ಲ ಇಲ್ಲೇ ಇದ್ದರು ಅಂತೆ. ಗುಡ್ಡದ ಮೇಲಿಂದ ಇಷ್ಟು ಚೆನ್ನಾಗಿ ವ್ಯೂ ಕಾಣುತ್ತೆ ನಮ್ಮ Guledgudda ಸಿಟಿದು, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ Guledguddada khana ಆಗಿರ್ಬೋದು, ಆಮೇಲೆ ಸೀರೆ ಆಗಿರ್ಬೋದು ವರ್ಲ್ಡ್ ಫೇಮಸ್ ಆಗಿರುತ್ತೆ. ಸೊ ಹಾಗಾಗಿ ಯಾವತ್ತೂ ಗುಳೇದಗುಡ್ಡ ಅಂದರೆ ಅಷ್ಟು ವರ್ಲ್ಡ್ ಫೇಮಸ್ ಆಗಿದೆ. ಸೊ ಯಾರಾದರೂ ಗುಳೇದಗುಡ್ಡ ಕಡೆ ಬಂದರೆ ತಪ್ಪದೇ ಒಂದು ದೇವಸ್ಥಾನ ನೋಡ್ಕೊಂಡು ಹೋಗಿ, ಆಮೇಲೆ ನಮ್ಮ ಗುಳೇದಗುಡ್ಡದ ಒಂದು ವಿಶಿಷ್ಟತೆಯನ್ನು ತಿಳ್ಕೊಂಡು ಹೋಗಿ ಅಂತ ನಾನು ಕೇಳ್ಕೊತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.